ನಮಸ್ಕಾರ, ಗುಡ್ ಆಫ್ಟರ್ನೂನ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಇದೀಗ ಬರ್ತಿರುವಂತಹ breaking news, ಮಹಿಳೆ ಮೇಲೆ ಅಮಾನುಷವಾಗಿ ಹಲ್ಲೆ ಆಗಿದೆ. ರಾಜ್ಯವೇ ತಲೆ ತಗ್ಗಿಸುವಂತಹ ಕೃತ್ಯ ಇದು. ಒಂದು ಕ್ಷಣ ಕರ್ನಾಟಕನೋ ಇಲ್ಲ ಯಾವುದೋ ಬಿಹಾರದಲ್ಲಿ ಇದೆಯೋ ಅನ್ಸ್ಬಿಡುತ್ತೆ. Breaking news, ಮಹಿಳೆಗೆ ಬಟ್ಟೆ ಬಿಚ್ಚಿಸಿ ಹಲ್ಲೆ ಮಾಡಿರೋ ಆರೋಪ. ಯಾಕೆ ಸಾಲ ಕೊಟ್ಟಿಲ್ಲ ಅಂತ ಅತಿ ಅಮಾನುಷವಾಗಿ ನಡೆದಿರುವಂತಹ ಒಂದು ಕೃತ್ಯ. ಸಾಲ ವಾಪಸ್ ನೀಡದಿದ್ದಕ್ಕೆ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಮನೆಗೆ ನುಗ್ಗಿ ಬಟ್ಟೆ ಬಿಚ್ಚಿ ಥಳಿಸಿರುವ ಆರೋಪ ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮದಲ್ಲಿ ನಡೆದಿದೆ. ನೆರಿಗಾ ಗ್ರಾಮದ ಭಾನುಪ್ರಿಯ ಮತ್ತು ಶಾಂತಿಪ್ರಿಯ ಇಬ್ಬರು ಅಕ್ಕ ತಂಗಿರು, ಅವರಿಗೆ ಆರೋಪ ಮಾಡ್ತಿದ್ದಾರೆ. ರಾಮಕೃಷ್ಣ ರೆಡ್ಡಿ, ಸುನೀಲ್ ಕುಮಾರ್ ವಿರುದ್ಧ ಆರೋಪ. ಪಕ್ಕದ ಮನೆಯವರೇ ಅವರು. ರಾಮಕೃಷ್ಣ ರೆಡ್ಡಿ ಮತ್ತು ಸುನೀಲ್ ಅವ್ರನ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಸಾಲ ಪಡ್ಕೊಂಡಿದ್ರಂತೆ ಶಾಂತಿಪ್ರಿಯ ಅವರು.
నువ్వు డాక్యుమెంటరీలో
ಬಡ್ಡಿ ಕಟ್ತಿದ್ರು, ಅಸಲು ಕೊಡಿ ಅಂತ ಒತ್ತಾಯ ಮಾಡಿದ್ರಂತೆ. ಹಣ ಕೊಡ ಕೊಡ್ತೀವಿ, ಅದ್ರ ತಡ ಆಗ್ತಿದೆ ಅಂದಾಗ ಮನೆಗೆ ನುಗ್ಗಿ ಭಾನುಪ್ರಿಯ ಮತ್ತು ಶಾಂತಿಪ್ರಿಯ ಅಕ್ಕ ತಂಗಿರಿಬ್ಬರ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ.
నువ్వు డాక్యుమెంటరీలో
ಬಟ್ಟೆ ಬಿಚ್ಚಿಸಿ ಅಮಾನುಷವಾಗಿ ನಡೆಸ್ಕೊಂಡಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಆಯಿತು, ಇಬ್ಬರು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
నువ్వు డాక్యుమెంటరీలో
ಬಟ್ ಈ ಕೃತ್ಯ ಇದೆಯಲ್ಲ, ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯ ಇದು.
నువ్వు డాక్యుమెంటరీలో
ಕೆಲವೇ ಹೊತ್ತಿನ ಮುಂಚೆ ನೇರವಾಗಿ ಭಾನುಪ್ರಿಯ ಜೊತೆ ನಾನೇ ಮಾತಾಡಿದ್ದೆ ದೂರವಾಣಿ ಸಂಪರ್ಕದಲ್ಲಿ. ಆಗ ಅವ್ರು ಏನು ಹೇಳಿದ್ರು ನೀವು ಕೇಳಿಸ್ಕೊಳ್ಳಿ.
నువ్వు డాక్యుమెంటరీలో.
ಏನೂ ಇಲ್ಲ ಸರ್, ಭಾನುವಾರ ಬೆಳಗ್ಗೆ ನಾವು ಭಾನುಪ್ರಿಯಾದವ್ರು ನಾವು ಮತ್ತು ನಮ್ಮ ತಾಯಿಯವರು ಶಾಂತಿ ಮತ್ತು ನಮ್ಮ ತಂದೆಯವ್ರು ಮನೆಯಲ್ಲಿದ್ದರು ಸರ್.
ಹಾ ಹಾ ಸರಿ.
ನಮ್ಮದು ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಇದಾಗಿತ್ತು ಸರ್, ನಮಗೆ ಬಡ್ಡಿ ವ್ಯವಹಾರ ಮಾಡಿ ನಾವು ಸ್ವಲ್ಪ ಲಾಸ್ ಆಗಿದ್ವಿ ಸರ್.
ಎಷ್ಟು ಎಷ್ಟು ದುಡ್ಡು ತಗೊಂಡಿದ್ದು ಎಷ್ಟು ದುಡ್ಡು ತಗೊಂಡಿದ್ರಿ ನೀವು?
ಸರ್, ಇಂದ್ರಮ್ಮ ಅನ್ನೋರ ಬಳಿ ಅವ್ರ ಮನೆಯವ್ರ ಹತ್ರ ಒಂದು ಲಕ್ಷ ತೊಗೊಂಡಿದ್ವಿ ಸರ್ ನಾವು.
ಬಡ್ಡಿ ಎಷ್ಟು ಕಟ್ತಾ ಇದ್ರಿ?
ಮೂವತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ವಿ ಸರ್ ನಾವು.
ಬಡ್ಡಿ ತಪ್ಪದೆ ಕಟ್ತಿದ್ರಾ?
ಐದು ವರ್ಷದಿಂದ ಐದು ವರ್ಷದಿಂದ ಒಂದು ಲಕ್ಷಕ್ಕೆ ಬಡ್ಡಿ ಕಟ್ಕೊಂಡು ಬರ್ತಾ ಇದ್ವಿ ಸರ್ ನಾವು ಅವ್ರಿಗೆ.
ಸರಿ
ಈ ಕೊರೋನಾ ಟೈಮಲ್ಲಿ ಬಡ್ಡಿ ಕಟ್ಟೋಕ್ಕಾಗಿಲ್ಲ ಸರ್, ನಿಲ್ಲಿಸ್ಬಿಟ್ವಿ. ಸ್ವಲ್ಪ ಪ್ರಾಬ್ಲಮ್ ಆಗೋಯಿತು, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಸರಿ ಬಡ್ಡಿಗೆ ಬಡ್ಡಿ ಬರೀರಮ್ಮ, ನಮ್ಗೆ ಕೊಡೋದೇ ಬಡ್ಡಿಗೆ ಅಂತ, ನಾವು ಮಾಡೋದೇ ಬಡ್ಡಿ ವ್ಯವಹಾರ ಅಂತ ನಮ್ಮೂರಲ್ಲಿ ಒಂದು ಎಂಟು ಜನ ಇದ್ದಾರೆ ಸರ್ ಅಲ್ಲಿ ಹೆಂಗಸ್ರು.
ಸರಿ ಆಯ್ತು. ಆಮೇಲೆ ಏನಾಯ್ತು?
ಆಮೇಲೆ ಸರಿ ಬರೆದ್ರು ಸರ್, ಹನ್ನೊಂದು ಲಕ್ಷ ಬರೆದ್ರು ಸರ್, ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಬಡ್ಡಿ ಬರೆದ್ರು ಸರ್. ಕೊಡ್ತೀವಿ ಅಂತ ಸಹ ಹೇಳಿದ್ವಿ ಸರ್, ರೈಟಿಂಗಲ್ಲಿ ಸಹ ಬರೆದು ಕೊಟ್ಟಿದ್ದೀವಿ ಸರ್ ನಾವು ಕೊಡ್ತೀವಿ.
ಅಲ್ಲ ಅಲ್ಲ ಅಲ್ಲ, ಈಗ ನಿಮ್ಮನ್ನು ಬಂದು ನಿಮ್ಮ ಬಟ್ಟೆ ಬಿಚ್ಚಿ ನಿಮಗೆ ಅವಮಾನ ಮಾಡಿದ್ದಾರೆ ಆ ಥರ ಏನಾರು?
ಹಾಂ, ಇಂದ್ರಮ್ಮ, ಸುನೀಲು, ಇಂದ್ರಮ್ಮ ಅವ್ರ ಹಸ್ಬೆಂಡ್ ಅವ್ರು ಸರ್,
ಅಲ್ಲ, ನಾನು ಕ್ಲಿಯರಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಬಟ್ಟೆಯನ್ನು ಕಳಚೋ ಮಟ್ಟಿಗೆ ಅವ್ರು ಆ ಥರ ಮಾಡಿದಾರಾ ಅಂತ ಕೇಳ್ತಾ ಇದ್ದೀನಿ.
ರಾಮಕೃಷ್ಣಪ್ಪ ಅವರು. ಹಾಂ ಸರ್, ಅಂದರೆ ನಮ್ಮ ಶಾಂತಿ ಅವ್ರು ಹಿಗ್ಗಾಮುಗ್ಗಾಗಿ ಹೊಡೆದಾಕ್ಬಿಟ್ಟಿದ್ದಾರೆ. ನಾನು ಬರೋ ಹೊತ್ತಿಗೆ ಈ ಥರ ಮಾಡಬೇಡಿ, ಕುತ್ಕೊಂಡು ಏನಾದರೂ ಮಾತಾಡೋಣ ಅಂದಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿ ಸುನೀಲು ಮತ್ತು ರಾಮಕೃಷ್ಣಪ್ಪ ಅವರು ಹಲ್ಲೆ ಮಾಡಿ ಬಟ್ಟೆ ಎಲ್ಲ ಹರಿದಾಕಿ ಪೆಟ್ಲೆ ಮಾಡಿ ಇದು ಮಾಡಿದ್ದು ಸರ್ ಅವರು.
ಓ, ನಿಮ್ಮ ಅಕ್ಕ ತಂಗಿರಿ ಇಬ್ಬರ ಮೇಲೂ ಆಗಿದೆಯಾ ಅದು?
ಹಾಂ ಸರ್, ಇಬ್ಬರ ಮೇಲೇನು ಸರ್ ಆಗಿರೋದು.
ಯಾರು ಸಹಾಯಕ್ಕೆ ಬರಲಿಲ್ವೇನಮ್ಮ?
ಇಲ್ಲ ಸರ್, ಇಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಮನೆ ಕಡೆ ಯಾರೂ ಇಲ್ಲ ಸರ್. ಸಹಾಯಕ್ಕೆ ಅಂದರೆ ನಮ್ಮ ಮನೆ ಪಕ್ಕದಲ್ಲಿರೋರಿಗೆ ನಮ್ಮ ಶಾಂತಿ ಪ್ರಿಯರ್ನ ಹೊಡಿಯೋದಕ್ಕೆ ಅವರೇ ಕೋಲು ಎಲ್ಲ ಕೊಟ್ಟು ಸಹಾಯ ಮಾಡಿದ್ದಾರೆ ಸರ್, ಹೊಡೀರಿ ಮಾಡಲಿ ಅಂತ ಸರ್.
ಓಕೆ, ಈ ಕಂಪ್ಲೇಂಟ್ ಕೊಟ್ರ ನೀವೀಗ?
ಹಾಂ, ಕೊಟ್ಟಿದ್ದೀವಿ ಸರ್. ಇದು ಎಫ್ ಐ ಆರ್ ರೆಕಾರ್ಡ್ ಮಾಡಿಸಿದ್ದಾರೆ.
ಹಾಂ, ಏನಂದ್ರು ಪೊಲೀಸರು?
ನಮಗೆ ಹಣ ಕೊಡ್ತೀವಿ ಸರ್ ನಾವು, ನಮ್ಗೆ ಹಣ ಬೇಕಾಗಿಲ್ಲ. ನಮ್ಮ ಹೆಣ್ಮಕ್ಳು ಈ ಥರ ಅವಮಾನ ಮಾಡಿ ಈ ಥರ ಕೀಳಾಗಿ ನೋಡಿದ್ರೆ ನಾವು ಹೆಂಗೆ ಸರ್ ತಲೆ ಎತ್ಕೊಂಡು ಓಡಾಡೋದು? ನಮಗೂ ಮಕ್ಕಳಿದ್ದಾರೆ ಸರ್. ಕೊಡಲ್ಲ ಅಂದಿದ್ರೆ ನಮ್ಮ ಮೇಲೆ ಟಾರ್ಚರ್ ಮಾಡಲಿ ಸರ್, ಕೊಡ್ತೀವಿ ಅಂದರೂ ಈ ಥರ ಟಾರ್ಚರ್ ಮಾಡ್ತಾ ಇದ್ದಾರಲ್ವ ಸರ್ ಅವರು.
ಯಾಕೆ ದ್ವೇಷ ಯಾಕಂಥದ್ದು
ಅದೇನೋ ನಮಗೆ ಗೊತ್ತಿಲ್ಲ ಸರ್.
ಕೇಳಬೇಕಿತ್ತು ನೀವು.
ಅದಕ್ಕೆ ಬಿಡಲ್ಲ ಸರ್ ಅವರು.
ಅಂದರೆ
ಹಿಗ್ಗಾಮುಗ್ಗಾ ಬಂದರೆ ಫಸ್ಟ್ ಏಟು, ಆಮೇಲೆ ಮಾತು. ಇದಕ್ಕೆ ಮುಂಚೆ ಪೊಲೀಸ್ ಸ್ಟೇಷನಲ್ಲೆಲ್ಲ ಒಂದು ರೆಕಾರ್ಡ್ ಆಗಿ ಬರ್ಕೊಟ್ಟು, ನಮ್ಮ ತಂದೆ ಆದವರು ತಾಯಿ ಆದವರು ಎಲ್ಲ ಬರ್ಕೊಟ್ಟು ಸಾಲ ತೀರಿಸ್ತೀವಿ, ನಮ್ಮ ಕಾಲಾವಕಾಶ ಕೊಡಿ, ಕಾನೂನು ಪ್ರಕಾರ ಕೊಡದೇ ಇರೋ ಕಾಲಕ್ಕೆ ಚೆಕ್ ಕೊಟ್ಟಿದ್ದಾರೆ ಸರ್ ಪೊಲೀಸ್ ಸ್ಟೇಷನಲ್ಲಿ.
ಹಾಂ
ಹತ್ತು ಜನಕ್ಕೆ ಬರೆದು ಇಷ್ಟು ಅಮೌಂಟು ಅಂತ ಬಡ್ಡಿ ಎಲ್ಲ ಲೆಕ್ಕ ಹಾಕಿಸಿ ಬರೆಸಿ ಪೊಲೀಸ್ ಸ್ಟೇಷನ್ ಮುಖಾಂತರ ಬಡ್ಡಿ ಸಮೇತ ಎಲ್ಲ ಟೋಟಲ್ ಮಾಡಿ ಕೊಟ್ವಿ ಸರ್.
ಹಾಂ
ನಮ್ಗೆ ಕೊಟ್ಟಿದ್ದಾರೆ ಅವರು, ಕೊಡಲ್ಲ ಅಂತ ನಾವು ಹೇಳ್ತಾ ಇಲ್ಲ ಸರ್. ನಾವು ಕಷ್ಟಕ್ಕೆ ತೊಗೊಂಡಿದ್ದೀವಿ, ಅವರು ನಮ್ಮ ಕಷ್ಟ ನೋಡಿ ಕೊಟ್ಟಿದ್ದಾರೆ ಸರ್. ಅವರೂ ಕೊಡಲ್ಲ ಅಂತ ನಾವು ಹೇಳ್ತಾ ಇಲ್ಲ ಸರ್.
ಓಕೆ
ಈಗ ಬಡ್ಡಿ ಸಮೇತ ಬರ್ದು ಕೊಟ್ಟು ನಮ್ಮ ಡ್ಯಾಡಿ ಅವ್ರ ಕಡೆಯಿಂದ ಐದು ಚೆಕ್ ಇಸ್ಕೊಟ್ಟಿದ್ರು ಸರ್ ಪೊಲೀಸವರು.
ಹ್ಞೂ ಅಲ್ಲಮ್ಮ, ಕೊಡ್ತೀವಿ ಅಂದ್ರೂ ಕೂಡ ಈ ಥರ ಅಮಾನುಷವಾಗಿ ಬಿಹೇವ್ ಮಾಡಿದ್ರಲ್ಲ, ಏನು ಕಾರಣ ಅದಕ್ಕೆ ಅಂತ ನನ್ನ ಪ್ರಶ್ನೆ.
ಕಾರಣ ಏನೋ ನಮಗೆ ಗೊತ್ತಿಲ್ಲ ಸರ್. ನಮ್ಮೋರು ಅಂತ ನಾವಿದ್ದೀವಿ ಸರ್, ಇವಾಗಲೂ ಅವ್ರು ನಮ್ಮೋರೇ ಸರ್. ನಮ್ಗೆ ಈ ಥರ ದೌರ್ಜನ್ಯ ಮಾಡಿರೋದು ಇದೇ ಫಸ್ಟು ಸರ್.
ಅಲ್ಲಮ್ಮ, ನೀವು ಪ್ರೀತಿ ತೋರಿಸ್ತಿದ್ದೀರಿ ಕರೆಕ್ಟು.
ಐದು ವರ್ಷ ಎಂಟು ವರ್ಷದಿಂದ ಮಾಡಿದ್ದೀವಿ ಸರ್.
ಅಲ್ಲಮ್ಮ, ನೀವು ಪ್ರೀತಿ ತೋರಿಸ್ತೀರಿ, ಅಭಿಮಾನ ತೋರಿಸ್ತೀರಿ, ಅವ್ರಂಗಿಲ್ವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು.
ಸರ್ ನಾವೇನು ಮಾಡೋಕ್ಕಾಗುತ್ತೆ ಸರ್? ನಮ್ಗೆ ಮೂರು ಜನ ಹೆಣ್ಮಕ್ಳು ಸರ್, ಅವ್ಳಿಗೆ ಒಂದು ಹೆಣ್ಮಗು ಸರ್. ನಮಗೆ ನಮಗೆ ಗಂಡು ಮಕ್ಕಳಿಲ್ಲ ಸರ್ ನಮ್ಮ ತಂದೆಯವ್ರಿಗೆ, ನಾವೇ ಹೆಣ್ಮಕ್ಳು.
ಹಾಂ
ಆಯಿತು, ಮಾಡಿರೋ ಇದಕ್ಕೆ ನಾವೇನೋ ತೀರಿಸ್ತೀವಿ, ನಾವು ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಸರ್. ನಮ್ಮದು ಜಮೀನೆಲ್ಲ ಕೇಸ್ ಆಗಿಬಿಟ್ಟಿದೆ ಸರ್. ನಾವು ಕೇಸ್ ಹಾಕಿದ್ದೀವಿ ಕೋರ್ಟ್ ಮುಖಾಂತರ. ನಮ್ಮ ಪಿತ್ರಾರ್ಜಿತ ಆಸ್ತಿ ಬಂದಾಗ ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಬಡ್ಡಿ ಕಟ್ಕೊಂಡು ಬಂದಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಕೋರ್ಟ್ ಮುಖಾಂತರ ಇನ್ನೊಂದು ಇನ್ನೊಂದು ಎರಡು ಮೂರು ಕೇಸು ರಿನ್ಯೂವಲ್ ಆದರೆ ಏನೋ ಆಗುತ್ತೆ. ನಾಲ್ಕು ವರ್ಷ ಆಗಿದೆ ಸರ್ ನಾವು ಕೇಸ್ ಹಾಕಿ.
ಹ್ಞೂ
ಕ್ಲಿಯರ್ ಮಾಡಿಬಿಡ್ತೀವಿ ಅಂತ ಬಡ್ ಕೊರೋನಾ ಟೈಮಿಂದ ಬಡ್ಡಿ ಕಟ್ಟಿಲ್ಲ ಸರ್ ನಾವು, ನಮ್ಮ ತಂದೆ ನಮ್ಮ ತಾಯಿ ನಾವು.
ಹಾಂ
ಈ ಮೊನ್ನೆ ಏಕಾಏಕಿಯಾಗಿ ಬಂದು ಅದೇನು ಮನ್ಸಲ್ಲಿ ಇಟ್ಕೊಂಡ್ರೋ ನನಗೆ ಗೊತ್ತಿಲ್ಲ ಸರ್. ತುಂಬ ದೌರ್ಜನ್ಯ ಸರ್, ಯಾವತ್ತೂ ಈ ಥರ ಮಾಡಿಲ್ಲ, ಅಷ್ಟು ದೌರ್ಜನ್ಯ ಮಾಡಿದ್ದಾರೆ ಸರ್. ನಮಗೆ ತಲೆ ಎತ್ಕೊಂಡು ಓಡಾಡೋಕೆ ಆಗ್ತಾ ಇಲ್ಲ ನಮಗೆ
ಅಲ್ಲ, ನೀವಿಷ್ಟು ಅಲ್ಲಮ್ಮ ನೀವಿಷ್ಟು ಅಭಿಮಾನ ಇಟ್ಟು ಮಾತಾಡ್ತಿದ್ದೀರಿ, ಮಾತಿನ ಮೂಲಕ ಬಗೆಹರಿಸ್ಕೊಳ್ಳೋದನ್ನ ಯಾಕೆ ಈ ಥರ ಒಡೆದು ಬಡ್ದು ಬಟ್ಟೆ ಬಿಚ್ಚ ಲೆವೆಲ್ಗೆ ಬಂದ್ಬಿಡ್ತು?
ಸರ್. ಅದು ಅದು ಏನು ಮನ್ಸಲ್ಲಿ ಇಟ್ಕೊಂಡಿರೋ ನಮ್ಗೆ ಗೊತ್ತಿಲ್ಲ ಸರ್. ಇವಾಗಲೂ ನಾವು ದುಡ್ಡು ಕೊಡ್ತೀವಿ, ನಮಗೆ ಮರ್ಯಾದೆ ಇಲ್ಲ ಆಗೋಯ್ತಲ್ವ ಸರ್ ಈಗ. ಅದಕ್ಕೆ ನಾವು ನ್ಯಾಯ ಕೇಳ್ತಾ ಇದ್ದೀವಿ ಸರ್ ಈಗ.
ನಿಮಗೆ ಗೊತ್ತಿರೋರೇನ ಅವರು?
ಹಾಂ, ಪಕ್ಕ ಮನೆ ಪಕ್ಕದವರೇ ಸರ್ ಅವರೆಲ್ಲ.
ಅಂದರೆ ತುಂಬ ವರ್ಷದಿಂದ ಗೊತ್ತಿರೋರೆ.
ತುಂಬ ಚೆನ್ನಾಗೇ ಇದ್ವಿ ಸರ್ ನಾವು, ಅನ್ಯೋನ್ಯವಾಗಿ ಇದ್ವಿ ಸರ್ ನಾವು. ಕೊರೋನಾ ಟೈಮಿಂದ ಬಡ್ಡಿ ಕಟ್ಟಿಲ್ಲ ಅವರು ನೋಡೋ.
ಮಹಿಳಾ ಆಯೋಗದ ಅಧ್ಯಕ್ಷಿಣಿ ಪ್ರಮೀಳಾ ನಾಯ್ಡು ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ. ಮೇಡಮ್ ನಮಸ್ಕಾರ. ಮೇಡಮ್, ಆನೇಕಲ್ಲಿನ ಈ ಗ್ರಾಮದ ನಡೆದಿರುವ ಅಮಾನುಷ ಕೃತ್ಯ ನಿಮ್ಮ ಗಮನಕ್ಕೆ ಬಂದಿದೆ ಅನ್ಕೊಂಡಿದ್ದೀನಿ ಮೇಡಮ್.
ನಮಸ್ತೆ ಸರ್. ಹೌದು, ಖಂಡಿತ ಸರ್. ನಿಮ್ಮ ಚಾನೆಲಲ್ಲಿ ನಾನು ನೋಡಿದ್ವಿ.
ಹಾ
ನೋಡಿದ ತಕ್ಷಣ ಇಮಿಡಿಯೇಟ್ ನಾವು ಸುಮೋಟೋ ಕೇಸ್ ಈಗಾಗಲೇ ದಾಖಲೆ ಮಾಡಿ ಲೆಟ್ರ್ ರೆಡಿ ಮಾಡ್ತಾ ಇದ್ವಿ.
ಹ್ಮ್
ಎಸ್ ಪಿ ಅವ್ರಿಗೆ ನಾವು ಟ್ರೈ ಮಾಡಿದ್ವಿ, ಸಿಗ್ತಾ ಇಲ್ಲ ಅವ್ರ ನಂಬರು.
ವಾ ಹಾಂ
ಯಾರೇ ಆಗ್ಲಿ ಸರ್, ಹೆಣ್ಣು ಮಕ್ಕಳನ್ನ ನೋಡಿ ಎಪ್ಪತ್ತೈದು ವರ್ಷ ಅಮೃತ ಮಹೋತ್ಸವವನ್ನು ಇವತ್ತು ಆಚರಣೆ ಮಾಡುವಂತ ನಿಟ್ಟಲ್ಲಿ ನಾವಿದ್ದೀವಿ.
ಹಾಂ ಸ್ವತಂತ್ರೋತ್ಸವ ಕರೆಕ್ಟು.
ಹೆಣ್ಣು ಮಕ್ಕಳಿಗೆ ಈ ರೀತಿ ನಡ್ಕೊಳ್ಳೋದಿದೆ ಏನಿದೆಯೋ ನೋಡಿ, ಅದು ಮಾತುಕತೆ ಮಾಡ್ಬೇಕು, ಕೋರ್ಟ್ ಇದೆ, ಅದಕ್ಕೆ ನ್ಯಾಯ ಕೊಡುವಂತ ಒಂದು ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಅದನ್ನ ಅವರು ಕ್ಲಿಯರ್ ಮಾಡ್ಕೊಳ್ಬೇಕಾಗಿತ್ತು.
ಹಾಂ ಹೌದು.
ಬಟ್ ಇದು ಮಾಡಿದ್ದು ಅಮಾನವೀಯ ಕೃತ್ಯ. ನಾನು ಮಾಧ್ಯಮದಲ್ಲೂ ನಾನು ನೋಡಿದ್ದೀನಿ, ಅವ್ರು ಅರೆಸ್ಟ್ ಆಗಿದ್ದಾರೆ. ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ ಕಠಿಣವಾಗಿ ಕೊಡೋ ನಿಟ್ಟಲ್ಲಿ ನಾನು ಎಸ್ ಪಿಗೆ ಟ್ರೈ ಮಾಡ್ತಾ ಇದ್ದೀನಿ. ಸಿಕ್ಕಿದ ತಕ್ಷಣ ನಾನು ಇಮಿಡಿಯೇಟ್ ನಾನು ಮಾತಾಡ್ತೀನಿ ಸರ್.
ಈ ಪ್ರಕರಣಗಳು, ಇಂತಹ ಪ್ರಕರಣ ನೀವು ನೋಡ್ತಾನೆ ಇರ್ತೀರಾ ನಿಮ್ಮ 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 ಲೈಫಲ್ಲಿ. ಏನು ಮನಸ್ಥಿತಿ ಜನರದ್ದು ಬದಲಾಗಲ್ವಾ ಮೇಡಮ್?
ಹಾಂ ಸರ್, ಅದೇ ನೋಡೋ ದೃಷ್ಟಿ ಚೇಂಜ್ ಆಗ್ಬೇಕು. ನಾನು ಈ ಈಚೆಗೆ ನಿನ್ನೆ ಒಂದು ಎರಡು ದಿವಸದ ಹಿಂದೆ ಬಳ್ಳಾರಿ ನಾನು ಹೊಸಪೇಟೆಗೆ ಹೋದಾಗ ಅಲ್ಲಿ ಪೊಲೀಸ್ ಸೆನ್ಸಿಟೈಸೇಷನ್ ಪ್ರೋಗ್ರಾಮ್ ಆಗ್ತಾ ಇತ್ತು.
ಹಾಂ ಹಾಂ
ಅಲ್ಲಿ ನಾನು ಅಷ್ಟೇ ಹೇಳಿದ್ದು sir, police department S P ಹತ್ರ ರಿಕ್ವೆಸ್ಟು ನೋಡಿ, ಮಹಿಳಾ ಆಯೋಗದ ಪರವಾಗಿ ನಿಮ್ಗೆ ಏನ್ ನಾವು ರಿಕ್ವೆಸ್ಟ್ ಮಾಡ್ತಿದೀವ, ಯಾವುದೇ ಹೆಣ್ಣು ಮಕ್ಕಳನ್ನ ದೌರ್ಜನ್ಯದಲ್ಲಿ ನೋಡಬೇಡಿ.
ಹ್ಞೂ ಹ್ಞೂ
ಯಾವ ಹೆಣ್ಣು ಮಕ್ಕಳು ಬರ್ತಾರೋ ಅವ್ರಿಗೆ ಒಂದು ಆರೋಗ್ಯಕರ ವಾತಾವರಣ ಕೊಡಿ.
ಹ್ಞೂ
ಆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಬಂದ್ರೆ ನಾವ್ ಇದ್ದೀವಿ ಅಂತ ಒಂದು ಧೈರ್ಯ ಕೊಡ್ಬೇಕು ಅಂತ ನಾನು ಆಗ್ಲೇ ಈಗಾಗಲೇ ಎಲ್ಲಾ ಸ್ಟೇಷನ್ ಅಲ್ಲಿ ಹೇಳ್ತಾ ಇದ್ದೀನಿ. ಇನ್ನೋಸೆಂಟ್ ನ ಕ್ರಿಮಿನಲ್ ಮಾಡ್ಬೇಡಿ ಅಂತಾನು ನಾನು ಅವ್ರ ಹತ್ರ ಹೇಳಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಮೊನ್ನೆ ಪೊಲೀಸ್ ಸೆನ್ಸಿಟೈಸೇಷನ್ ಆಯ್ತು. ಇದನ್ನ ನಿಜವಾಗಿ ಇದನ್ನ ನಾವು ಖಂಡನೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದೀನಿ. ಈಗಾಗಲೇ ನಾವು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಂಡು ಲೆಟ್ರು ರೆಡಿ ಆಗಿದೆ ಸರ್. ನಾನು ಎಸ್ ಪಿ ಅವ್ರಿಗೂ ಟ್ರೈ ಮಾಡ್ತಾ ಇದ್ದೀನಿ ಸರ್.
ಎರಡು ಎರಡು ಪ್ರಶ್ನೆ. ಒಂದು, ಕಾನೂನಿನ ಭಯ ಇಲ್ವಾ ಅಂತ ಒಂದು.
ಹ್ಮ್
ಇನ್ನೊಂದು, ಅರಿವು ಹೋಗ್ಲಿ, ಈ ಕಾಮನ್ ಸೆನ್ಸು ಈ ಥರದ್ದೆಲ್ಲ ಕಡಿಮೆ ಇದೆಯಾ ನಮ್ಮ ಜನಕ್ಕೆ?
ಸರ್, ಎಲ್ಲರಿಗೂ ಕಾನೂನು ಬಗ್ಗೆ ಅರಿವಿದೆ ಸರ್. Nobody is innocent. ನೀವು ಚಿತ್ರದುರ್ಗ ಒಂದು ಲಾಸ್ಟ್ ಪರ್ಸನ್ಗೆ ಹೋಗಿ, ಮೊಳಕಾಲ್ಮೂರಿಗೆ ಹೋಗಿ, ಎಲ್ಲೇ ಒಂದು ಬಳ್ಳಾರಿಯಲ್ಲಿ ಒಂದು ಮೂಲೆಗೆ ಹೋಗಿ, ಅಥವಾ ಧಾರವಾಡದ ಒಂದು ರೂರಲ್ಗೆ ಹೋಗಿ ಸರ್, ಎಲ್ಲರಿಗೂ ಕಾನೂನು ಅರಿವಿದೆ ಸರ್.
ಹಾಂ ಹ್ಞೂ ಇದನ್ನು ಹೊರತಾಗಿಯೂ ಈ ಥರ ಅಮಾನುಷವಾಗಿ ನಡ್ಕೋತಾರಲ್ಲ, ಯಾಕೆ?
ಇನ್ನೋಸೆಂಟ್ ಅಂತೂ ಖಂಡಿತ ಅಲ್ಲ.
ಮನಸ್ಥಿತಿ ಹೆಂಗಿರುತ್ತೆ ಅವ್ರದ್ದು?
ಅಂದ್ರೆ ಅವ್ರಿಗೆ ಒಂದು ದುಡ್ಡಿನ ಒಂದು ಇದು ಮದ ಇರ್ಬೋದು ಸರ್. ಯಾಕಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಒಂದು ನೋಡುವ ರೀತಿ ಚೇಂಜ್ ಆಗ್ಲೇಬೇಕು ಸರ್.
ಓ ಹ್ಞೂ
ನನಗೇನನ್ಸುತ್ತೆ, ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ಇಂಟ್ರಾಕ್ಷನ್ ಮೀಟಿಂಗ್ ತಗೊಂಡೆ ಸರ್, ರಾಣಿ ಸರಳಾದೇವಿ ಅನ್ನೋ ಶಾಲೆಯಲ್ಲಿ ಇಂಟ್ರಾಕ್ಷನ್ ಮೀಟಿಂಗ್ ನಾನು ತಗೊಳ್ಳುವಾಗ ಅಲ್ಲಿ ಅದೇ ರೀತಿಯಲ್ಲೇ ಹೇಳ್ತಾ ಇದ್ದೀನಿ ಸರ್, ನೋಡುವ ಒಂದು ಮನಸ್ಥಿತಿ ಚೇಂಜ್ ಆಗ್ಬೇಕು.
ಹ್ಞೂ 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 ಹ್ಞೂ
ಮತ್ತೆ ನಾನು ಆ ಶಾಲೆಗೆ ಇನ್ಸಿಸ್ಟ್ ಮಾಡ್ಬಿಟ್ಟು ಬಂದಿದ್ದೀನಿ, ನೀವು ಮಾರಲ್ ಕ್ಲಾಸ್ಗಳನ್ನು ಹೆಚ್ಚು ಮಾಡಿ, ಯಾರು ಜೀವನದಲ್ಲಿ ಅಚೀವ್ ಮಾಡಿರ್ತಾರಲ್ವಾ, ಸ್ಪೋರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, I A S K S ಯಾ ಅಂಥವ್ರ ಕರೆದು ತಿಂಗಳಿಗೆ ಒಂದ್ಸರಿ ಆ ಹೆಣ್ಣು ಮಕ್ಕಳಿಗೆ ಮೋಟಿವೇಶನ್ ಮಾಡಿ.
ಹ್ಞೂ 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 ಕರೆಕ್ಟು.
ಯಾಕಂದ್ರೆ ಅಲ್ಲಿ ಮೀಟಿಂಗ್ ಆಗ್ತಾ ಇರುವಾಗ ಕೆಲವರು ಪ್ರಿನ್ಸಿಪಲ್ ಹೇಳೋದು, ಕೆಲವು ಮಕ್ಕಳು ಹೊರಗಡೆ ಹೋದ್ರು.
ಹ್ಞೂ
ಡಿಸಿಪ್ಲಿನ್ is very important. ಅದು ಶಾಲೆ ಫಸ್ಟ್ ಕುಟುಂಬದಲ್ಲಿ ಬರಬೇಕು, ನಂತರ ಶಾಲೆಯಲ್ಲಿ ಅದನ್ನ ಈ ಮಾಡ್ಬೇಕು, ಅಳವಡಿಸಂಗೆ ಮಾಡ್ಕೊಳ್ಬೇಕು ಸರ್.
ಹ್ಞೂ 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 ಹ್ಞೂ
ಎಲ್ಲೋ ನಮ್ಮ ಇದರಲ್ಲಿ ಕುಟುಂಬದಲ್ಲಾಗ್ಲಿ ಒಂದು ಮಾರಲ್ ಹೇಳುವಂತ ಪೇರೆಂಟ್ಸ್ ಎಲ್ಲೋ ಜವಾಬ್ದಾರಿ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ನಂತರ ನಾವು ಹೋದ ಶಾಲೆಯಲ್ಲಿನೂ ಹೆಚ್ಚಿನ ಜವಾಬ್ದಾರಿಗೆ ಒಂದು ಮಾರಲ್ ಕ್ಲಾಸ್ ಅನ್ನು ಮಾಡುವಂಥದ್ದು, ಮುಂದಿನ ಒಂದು ಗೋಲ್ ಇಲ್ಲ. ಇತ್ತೀಚಿನ ಯುವಕರಿಗೆ ನಮ್ಗೆ ಕಾಣ್ತಾ ಇರೋದಂದ್ರೆ ಅವ್ರಿಗೊಂದು ಏಮ್ ಅಥವಾ ಗೋಲ್ ಇಲ್ಲ, ನಾವ್ ಏನ್ ಆಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಅನ್ನೋದಕ್ಕಿಂತ ಹದಿಹರೆಯದ ವಯಸ್ಸಲ್ಲೇ ಹಾದಿ ತಪ್ಪೋಗ್ತಾ ಇದ್ದಾರೆ.
ಯುನೋ ಮಹಿಳಾ ಸಬಲೀಕರಣ, ವಿಮೆನ್ ಎಂಪವರ್ಮೆಂಟು, ಮಹಿಳೆಯರ ಮೇಲೆ ಆಗುತ್ತಿರೋ ದೌರ್ಜನ್ಯಕ್ಕೆ ಆಗುತ್ತಿರೋ ಶಿಕ್ಷೆಗಳು, ಇವೆಲ್ಲವೂ ಕೂಡ ಎಲ್ಲ ಕಡೆ ನಾವು ಬಿತ್ತರಿಸ್ತಿರ್ತೀವಿ, ಜನರಿಗೂ ಗೊತ್ತು. ಅದನ್ನು ಹೊರತಾಗಿಯೂ ಯಾರೋ ಗೊತ್ತಿರೋರೇ ಮಾಡಿರೋದಂತೆ ಮೇಡಮ್ ಈ ನೆರಿಗಾ ಆನೇಕಲ್ ಅಂದ್ರೆ ಪಕ್ಕದ ಮನೆಯವರು.
ಅದೇ ನಾನು ನೋಡಿದೆ ಸರ್, ತಮ್ಮ ಚಾನೆಲ್ನ ಪೂರ್ತಿಯಾಗಿ ನಾನು ವೀಕ್ಷಣೆ ಮಾಡಿದೆ, ತಾವು ಅವ್ರ ಹತ್ರ ಇಂಟ್ರಾಕ್ಟ್ ಮಾಡ್ತಾ ಇದ್ರಿ.
ಹಾಂ ಹಾಂ ಅಲ್ಲ, ನನ್ನ ಪಾಯಿಂಟ್ ಇಲ್ಲಿ ಅಲ್ಲ, ಇಬ್ಬರಿಗೂ ಅನ್ನೋನ್ ಪರ್ಸನಾಲಿಟೀಸ್ ಅಲ್ಲ, ಇಬ್ಬರಿಗೂ ಗೊತ್ತಿರೋರೆ, ಪಕ್ಕ ಪಕ್ಕದ ಮನೆಯವರೇ.
ಹಾಂ, ಹೌದೌದು ಸರ್, ಹೌದೌದು ಸರ್.
ಒಂದು ದುಡ್ಡಿನ ವಿಚಾರವಾಗಿ ಬಟ್ಟೆ ಬಿಚ್ಚಿಸ್ತಾರೆ ಅಂದ್ರೆ ಯಾವ ಥರದ ಯೋಚನೆ, ಯಾವ ಥರದ
ನೋಡಿ, ಈ ನೋಡುವ ಒಂದು ಮನಸ್ಥಿತಿ, ಆಮೇಲೆ ಒಂದು ಪಕ್ಕದಲ್ಲಿದ್ದಾರೆ ಒಂದು ವ್ಯಾಲ್ಯೂ ಇಲ್ಲ, ಒಂದು ಮನುಷ್ಯತ್ವ ಅಂತ ಇರುತ್ತಲ್ಲ ಅದು ವ್ಯಾಲ್ಯೂ ಇಲ್ಲ ಸರ್.
ಹ್ಮ್ ಹ್ಮ್
ಅವ್ರಿಗೆ ನೋಡುವ ಒಂದು ಮನಸ್ಥಿತಿ ಆಗ್ಬೇಕು. ಇವಾಗ ಒಂದು ಕಠಿಣ ಶಿಕ್ಷೆಗಳು ಆಗ್ತಾ ಇದೆ ಸರ್. ಯಾಕಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಮಾಧ್ಯಮದವರು, ಆಯೋಗ ಎಲ್ಲರೂ ಒಂದು ಸೇರಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ. ಬಟ್ ಇದನ್ನ ಪೂರ್ತಿಯಾಗಿ ಮಾಡುವಂತ ನಿಟ್ಟಲ್ಲಿ ಇನ್ನೂ ಹೆಚ್ಚಾಗಿ ನಾವು ಮಾಡ್ಬೇಕಾಗುತ್ತೆ
ಮೇಡಮ್, ನೀವೇ ಸುಮೋಟ ಹಾಕೊಂಡ್ರಿ ಅಂತ ಹೇಳಿದ್ರಿ. ಸಪೋಸ್ ಎಲ್ಲೋ ಯಾವುದೋ ರಾಜ್ಯದ ತುದಿಗಳಲ್ಲಿ ಈ ಥರ ಅನ್ಯಾಯ ಆಗ್ತಿದ್ರೆ ನಾವು ಮಹಿಳಾ ಆಯೋಗಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಎಲ್ಲಿ ರೀಚ್ ಆಗ್ಬೋದು ಅವರು?
ಸರ್. ಇವಾಗ ನಮ್ಗೆ ಮಹಿಳಾ ಆಯೋಗ ಕೊಟ್ಟರೆ ನಾವು ಇಮಿಡಿಯೇಟ್ ನ್ಯಾಷನಲ್ ಕಮಿಷನ್ಗೆ ಕಳಿಸ್ತೀವಿ ಸರ್.
ಹ್ಮ್
ಅವರು ಆ ಕನ್ಸರ್ನ್ ರಾಜ್ಯಕ್ಕೆ ಅವರು ಕೊಡ್ತಾರೆ ಸರ್. ನಾನೇನ್ ಮಾಡಿದ್ದೀನಿ, ಮೊನ್ನೆ ತೆಲಂಗಾಣದ ಒಂದು ಬಂದಿತ್ತು, ಡೈರೆಕ್ಟ್ ಆಗಿ ನಾನು ನ್ಯಾಷನಲ್ ಕಮಿಷನ್ಗೆ ಒಂದು ಲೆಟರ್ ಬರ್ದೆ, ಆಮೇಲೆ ತೆಲಂಗಾಣದ ಒಂದು ಫ್ಯಾಮಿಲಿ ಪ್ರಾಬ್ಲಮ್ ಬಂತು, ಡೊಮೆಸ್ಟಿಕ್ ವೈಲೆನ್ಸ್, ತೆಲಂಗಾಣ ಚೇರ್ಪರ್ಸನ್ಗೆ ಬರೆದು ಆಮೇಲೆ ಅವರೊಟ್ಟಿಗೆ ನಾನು ಮಾತಾಡಿದೆ.
ಹ್ಮ್ ಹ್ಮ್ ಇಲ್ಲ, ಈಗ ಆ ಹೆಣ್ಮಗಳ ಜೊತೆ ಮಾತಾಡಿದೆ ಮೇಡಮ್ ನಾನೇ ಲಾಸ್ಟ್ ನ್ಯೂಸಲ್ಲಿ, ತುಂಬ ಹೊತ್ತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು ಅವರು, ನಮ್ಗೆ ನ್ಯಾಯ ಬೇಕು ಸರ್, ನಮ್ಮ ಮಾನ ಹರಾಜಾಗ್ಬಿಟ್ಟಿದೆ ನಮ್ಮದು.
ಹೌದು ಹೌದೌದು, ಖಂಡಿತವಾಗ್ಲು ಸರ್.
ಹಾಂ
ನಾವು ಸುಮೋಟ ಕೇಸ್ ದಾಖಲೆ ಮಾಡಿ ಆ ಹೆಣ್ಮಗಳ ಜೊತೆ ನಾವು ಇರ್ತೀವಿ. ನಾನು ಇವತ್ತೊಂದು ಮೀಟಿಂಗ್ ಅಲ್ಲಿ ಇದ್ದೀನಿ ಸರ್, ಆದ್ರೆ ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆ ಹೆಣ್ಮಗಳನ್ನ ನಾನು ಮೀಟ್ ಮಾಡ್ತೀನಿ
ಹಾಂ ನಾನು ಮಾತಾಡ್ಸೋ ಪ್ರಯತ್ನ ಮಾಡೋಣ ಅನ್ಕೊಂಡೆ.
ಖಂಡಿತ.
ಎನಿವೆ ನೀವು ಅದು ಹೇಳಿದ್ದೀರಿ, ಆ ಭರವಸೆ ನಿಮ್ಮ ಮೇಲಿದೆ ನಮಗೆ.
ಹಾಂ.
Thank you madam news eighteen ಜೊತೆ ಮಾತಾಡೋದಕ್ಕೆ. ಮಹಿಳಾ ಆಯೋಗದ ಅಧ್ಯಕ್ಷಿಣಿ ಪ್ರಮೀಳಾ ನಾಯ್ಡು ಅವರು. ಮಂಡ್ಯ ಕಡೆ ಒಂದು ಡೆಡ್ಲಿ ಅಟ್ಯಾಕ್ ಆಗಿದೆ. ಜಗಳ ಆಡ್ತಿದ್ರು, ಜಗಳ ಆಡಬೇಡ್ರಪ್ಪ ಅಂತ ಬುದ್ಧಿ ಹೇಳಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಮಂಡ್ಯದ ಯಲಿಯೂರು ಕೋಡಿ ಹತ್ರ ನಡೆದಿರುವಂತಹ ಘಟನೆ ಇದು. Breaking news. ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಬುದ್ಧಿ ಹೇಳೋದು ತಪ್ಪು ಅನ್ನುವಷ್ಟರ ಮಟ್ಟಿಗೆ ಬಂದ್ಬಿಡ್ತು. ಲಾಂಗ್ ಬೀಸಿ ಚಾಕುವಿನಿಂದ ಚುಚ್ಚಿದ್ದಾರೆ ದುಷ್ಕರ್ಮಿಗಳು. ತೋಬಿನಕೆರೆ ಗ್ರಾಮದ ಶಂಕರೇಗೌಡ ಹಲ್ಲೆಗೊಳಗಾದವರು. ದುಷ್ಕರ್ಮಿಗಳ ಅಟ್ಟಹಾಸದ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ. ತೋಬಿನಕೆರೆ ಹತ್ರ ಯುವಕರ ಗುಂಪು ಜಗಳ ಆಡ್ತಿದ್ರು, ಮಧ್ಯಪ್ರವೇಶ ಮಾಡಿ ಬುದ್ಧಿ ಹೇಳಿದ್ರು ಇವರು ಶಂಕರೇಗೌಡರು. ಅಲ್ಲಿ ಜಗಳ ಆಡ್ತಿಲ್ಲ, ಬಿಟ್ಬಿಟ್ಟು ಇವ್ರ ಮೇಲೆ ಅಟ್ಯಾಕ್ ಆಗೋಯ್ತು. ಶಂಕರೇಗೌಡರನ್ನ ಹಿಂಬಾಲಿಸ್ಕೊಂಬಂದು ಏಕಾಏಕಿ ದಾಳಿ ಮಾಡಿದ್ದಾರೆ, ಹಲ್ಲೆ ಮಾಡ್ತಿದ್ರು. ಯಾರು ಜನ ಸಹಾಯಕ್ಕೆ ಬರಲಿಲ್ಲ. ಮಂಡ್ಯ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ಜನ ಯಾರು ಬರಲಿಲ್ಲ, ನೋಡ್ತಾ ನಿಂತಿದ್ರು ಅಷ್ಟೇ. ಏಕಾಂಗಿಯಾಗಿ ಹೋರಾಡಿ ಪ್ರಾಣ ಉಳಿಸ್ಕೊಂಡ್ರು ಶಂಕರೇಗೌಡರು. ಜನ ಜಮಾಯಿಸ್ತಾ ಬೈಕ್ ಬಿಟ್ಟು ಎಸ್ಕೇಪ್ ಆದರು ಆರೋಪಿಗಳು. ಮತ್ತೊಂದು ಬೈಕಲ್ಲಿ ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ್ರು ಸ್ಥಳೀಯರು. ಇಷ್ಟು ಅಲ್ಲಿ ನಡೀತು ಯಲಿಯೂರು ಕೋಡಿ ಹತ್ರ. ನೋಡೋಣ ದೃಶ್ಯ ಏನಿದೆ ಅಂತ.
ಕಿರ್ಚಾಡ್ತಿದ್ದಾರೆ ಅವರು. ಇಲ್ಲಿ ಯಾರೋ ಕಾರಿಂದ ಶೂಟ್ ಮಾಡ್ತಿದ್ದಾರೆ, ಗೊತ್ತಿಲ್ಲ ಅವ್ರ ಹತ್ರ ಬೇರೆ ಬೇರೆ ಮಾರಕಾಸ್ತ್ರ ಬೇರೆ ಏನೋ ಇತ್ತ ಅಂತ. ಹಂಗಾಗಿ ಬೇರೆಯವ್ರು ಅವ್ರ ಕೈಲಿ ಏನೂ ಇಲ್ಲ ಅಂದಾಗ ನಮ್ಗೆ ಯಾಕಪ್ಪ ಅಂತ ಅನಿಸ್ಬಿಡುತ್ತೆ. ಸ್ವಹ ಯಾರಿಗೆ ಆದರೂ ಅಷ್ಟೇ, because ಅವ್ರ ಹತ್ರ ಏನಾದ್ರು ಆಯುಧಗಳಿದ್ದರೆ ನೋಡಬೇಕು. ಬಲಭಾಗದಲ್ಲಿ ಹಲ್ಲೆಗಳಾಗ ಓ ಎಲ್ಲ ತೊಡೆ ಗಿಡೆ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಕಡೆ ಹೊಡೆದ್ಬಿಟ್ಟವ್ರೆ. ಸರಿಯಾಗಿ ಇಟ್ಬಿದೆ ಶಂಕರೇಗೌಡರಿಗೆ. ಏನೊಂದು ಐವತ್ತು ಅರವತ್ತು ವರ್ಷ ಇರ್ಬೋದಾ ಅಂತ ಅವ್ರಿಗೆ.
ಹುಡುಗರು ಗುದ್ದಾಡ್ಬಿಡ್ತಾವಲ್ಲ ಅಂತ ಜೊತೆಲಿ ಬರ್ತಾ ಇದ್ದೀವಿ ಸರ್. ನಿಲ್ಸಪ್ಪ, ಏನಾರ ಅಲ್ಲಿ ಕೇಳಮ್ಮ ಕೇಳಮ್ಮ ಅನ್ನೋತ್ತಿಗೆ ಹಿಡಿದು ಮುಚ್ಚಲ್ಲಿ ಹೊಡೆದ್ಬಿಟ್ರು ಸರ್ ಫಸ್ಟು.
ಯಾರು ನಿಮ್ಗಾ?
ಹಾಂ, ಆ ಮುಚ್ಚಲ್ಲಿ ಹೊಡೆದಾಗ ಕೋಪ ಬಂತು. ಪಕ್ಕಕ್ಕೆ ಹೋದ್ನಲ್ಲ ಸಾ, ನಿಲ್ಸಿ ಮಾತುಕತೆ ಆಡಮ ಅಂತ ಪಕ್ಕಕ್ಕೆ ಹೋದೆ ಸಾ, ಮುಚ್ಚಲ್ಲಿ ಹೊಡೆದ್ಬಿಟ್ರು. ಈ ಹುಡುಗರು ಹುಡುಗರು.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಮಂಡ್ಯದಿಂದ ಸುನೀಲ್ ಗೌಡ ಲೈವ್ ಜಾಯಿನ್ ಆಗ್ತಿದ್ದಾರೆ. Good afternoon Sunil. ಒಳ್ಳೆಯವ್ರ ಕಾಲ ಇಲ್ಲ ಅನಿಸ್ತಾ ಇದೆ ಸುನೀಲ್. ಇದು ಸುಮ್ಮನೆ ನಮ್ಮ ಅವ್ರ ಪಾಡ್ಗವ್ರು ಹೋಗಿದ್ರೆ ಚೆನ್ನಾಗಿರ್ತಿದ್ರೇನೋ, ಬೇರೆಯವ್ರ ತಂಟೆ ನಮ್ಗೆ ಯಾಕಪ್ಪ ಅಂತ. ಇವ್ರು ಹಂಗಲ್ಲ ಶಂಕರೇಗೌಡರು, ಇಲ್ಲ ಏನೋ ಆಗ್ತಿದೆ ಹುಡುಗರು ಕಿತ್ತಾಡ್ಕೊಂಡ್ರೆ ಬಿಡಿಸ್ಬಿಟ್ಟು ಹೋಗೋಣ ಅಂತ ಅವ್ರ ಲೆಕ್ಕಾಚಾರ. ನೋಡಿದ್ರೆ ಅವ್ರಿಗೆ ಮಾರಕ ಆಗೋಯ್ತು.
ಆ ಖಂಡಿತ ಹರೀಶ್, ಈ ಒಂದು ದುರ್ಘಟನೆ ನಡೆದಿರ್ತಕ್ಕಂಥದ್ದು ಮಂಡ್ಯದ ಆ ಏನು ಹೆಲಿಯೂರ್ಕೋಡಿ ಅಂತಕ್ಕಂಥ ಗ್ರಾಮ ಏನಿದೆ, ಈ ಗ್ರಾಮದ ಬಳಿ ನಡೆದಿರ್ತಕ್ಕಂಥದ್ದು. ಏನು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಈ ಹೆದ್ದಾರಿನಲ್ಲಿ ಲಾರಿ ಮತ್ತು ಬೈಕ್ ನಡುವೆ ಒಂದು ಅಪಘಾತ ಸಂಭವಿಸಿದೆ. ಸಂದರ್ಭ ಲಾರಿ ಮತ್ತೆ ಬೈಕ್ ನಲ್ಲಿದ್ದ ಇಬ್ರು ಕೂಡ ಆ ಜಗಳಕ್ಕೆ ಬಿದ್ದಿರುವಂತದ್ದು. ಆದ್ರೆ ಅಲ್ಲೇ ಪಕ್ಕದಲ್ಲಿದ್ದಂತ ತೂಬಿನಕೆರೆ ನಿವಾಸಿಯಾಗಿರ್ತಕ್ಕಂಥ ಶಂಕರೇಗೌಡರು ಜಗಳವನ್ನ ಬಿಡಿಸ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇದನ್ನೇ ಒಂದು ವಿಚಾರವಾಗಿ ತೆಗೆದುಕೊಂಡಂತ ಬೈಕ್ ಸವಾರರು ಏನಿದ್ರು ಅವರು ಮಾರಕಾಸ್ತ್ರಗಳಿಂದ ಶಂಕರೇಗೌಡರ ಮೇಲೆ ಹೇರ್ಗಿರ್ತಕ್ಕಂಥದ್ದು. ಹೀಗಾಗಿ ಶಂಕರೇಗೌಡರಿಗೆ ಬೆನ್ನು ಮತ್ತೆ ಹೊಟ್ಟೆಯ ಭಾಗಕ್ಕೆ ಚಾಕುವಿನಿಂದ ಇರ್ತಾ ಆಗಿರ್ತಕ್ಕಂಥದ್ದು. ಹೀಗಾಗಿ ಸದ್ಯಕ್ಕೆ ಶಂಕರೇಗೌಡರನ್ನ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಏನು ಆ ಶಂಕರೇಗೌಡರ ಮೇಲೆ ಹಲ್ಲೆ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಅಲ್ಲಿದ್ದಂತವ್ರು ಕೂಡ ಒಂದು ವಿಡಿಯೋ ಚಿತ್ರಣವನ್ನ ಮಾಡ್ತಿದ್ರು ಹೊರತು ಶಂಕರೇಗೌಡರನ್ನ ಬಿಡಿಸುವಂತದ್ದು ಕೆಲಸಕ್ಕೆ ಯಾರು ಕೂಡ ಮುಂದಾಗ್ಲಿಲ್ಲ. ಯಾಕಂದ್ರೆ ಅವರ ಕೈಯಲ್ಲಿ ಆಯುಧಗಳಿತ್ತು, ಮಾರಕಾಸ್ತ್ರಗಳಿತ್ತು. ಹೀಗಾಗಿ ಆ ಯಾರು ಕೂಡ ಬಿಡಿಸುವಂತ ಪ್ರಯತ್ನವನ್ನ ಮಾಡಿರ್ಲಿಲ್ಲ. ಜನಗಳು ಜಾಸ್ತಿ ಅಂತೆ ಏನು ಆ ಹಲ್ಲೆನ ಏನ್ ಮಾಡ್ತಾ ಇದ್ರು ಅವರು ಅಲ್ಲಿ ಬೈಕ್ ಅನ್ನ ಬಿಟ್ಟು ಪರಾರಿ ಆಗಿರ್ತಕ್ಕಂಥದ್ದು.
ಓಕೆ, thank you ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ.